ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರೇ, ಕೃಷಿ ಸಚಿವರಾದಂಥ ಹಿರಿಯರು ಆದಂಥ ಚಲುವರಾಯಸ್ವಾಮಿ ಅವರೇ, ಹಾಗೂ ಹಿರಿಯರು ಆದಂಥ ಶಾಸಕರು ಆದಂಥ ನರೇಂದ್ರ ಸ್ವಾಮಿ ಅವರೇ, ಹಾಗೂ ಹಿರಿಯರು ಶಾಸಕರಾದಂಥ ರಮೇಶ್ ಬಂದಿಸಿಡೇಗೌಡ್ರೆ, ಶಾಸಕ ಮಿತ್ರರು ಶಾಸಕರಾದಂಥ ರವಿಕುಮಾರ್ ಗಣಿಗ ಅವರೇ, ಹಾಗೂ ಶಾಸಕರಾದಂಥ ಮಧು ಮಾದೇಗೌಡ್ರೆ ಹಾಗೂ ದಿನೇಶ್ ಗೂಳಿಗೌಡ್ರೆ, ಹಾಗೂ ಎಲ್ಲ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗ ಇರುವಂಥ ಎಲ್ಲ ರೈತರೇ, ಮಾಧ್ಯಮ ಮಿತ್ರರೇ, ಸುತ್ತಮುತ್ತಲಿನಿಂದ ಮತ್ತು ಬೇರೆ ಜಿಲ್ಲೆಗಳಿಂದ ಬಂದಂಥ ಎಲ್ಲ ರೈತರೇ, ಮೊದಲನೇದಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಕೃಷಿ ಸಚಿವರಿಗೆ ಈ ವಿಶ್ವವಿದ್ಯಾಲಯ ಏನು VC ಫಾರ್ಮಲ್ಲಿ ವಿಶ್ವವಿದ್ಯಾನಿಲಯನ ಮಾಡಿಸಿರೋದಕ್ಕೆ ಮೊದಲನೇದಾಗಿ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಕಷ್ಟಪಟ್ಟು ಈ ಭಾಗಕ್ಕೆ ಒಂದು ವಿಶ್ವವಿದ್ಯಾಲಯನ ತಂದು ಕೊಟ್ಟಿರೋದಕ್ಕೋಸ್ಕರ ಅವರ ಶ್ರಮ ತುಂಬ ಇದರಲ್ಲಿ ಇದೆ ಅಂತ ಹೇಳ್ತಾ, ಜೊತೆಗೆ ಇಲ್ಲಿ ಕೃಷಿ ಮೇಳದಲ್ಲಿ ನಿಮಗೆ ಗೊತ್ತಿರೋಂಗೆ ಎಲ್ಲ ಥರದ ತಂತ್ರಜ್ಞಾನಗಳನ್ನು, ಹೊಸ ಹೊಸ ಯಾವ ಥರ ಬೆಳೆಗಳನ್ನು ಬೆಳಿಬೇಕು, ಈ ನಿಟ್ಟಿನಲ್ಲಿ ಹಲವಾರು ಡೆಮೋಗಳನ್ನು ಆಯೋಜನೆ ಮಾಡಿದ್ದಾರೆ. ಈಗ ನಮ್ಮ ದೇಶದಲ್ಲಿ ನಮಗೆ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಇರೋಂಥದ್ದು ಮೊದಲನೆಯದು ನಮ್ಮ ಮಣ್ಣಿನ ಫಲವತ್ತತೆನ ಕಳ್ಕೊತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಾವು ಬೆಳೀತಿರೋ ಬೆಳೆಯ ಪದ್ಧತಿಗಳನ್ನು ಯಾವ ಥರ ಮಾಡ್ಕೊಬಂದಿದ್ದೀವಿ, ಅದನ್ನು ಬದಲಾವಣೆ ಮಾಡ್ಕೊಳಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಮ್ಮ ಜೀವನದ ಗುಣಮಟ್ಟನ ಮೇಲಕ್ಕೆ ಎತ್ತಕ್ಕೆ ಸಾಧ್ಯ ಇಲ್ಲ. ಇದು ಮೊದಲನೆಯದಾಗಿ ತಾವೆಲ್ಲ ಇಲ್ಲಿ ಹೊಸ ಹೊಸ ತಳಿಗಳಿದೆ, ಯಾವಾಗ ಯಾವ ತಳಿಯಲ್ಲಿ ಕಮ್ಮಿ ನೀರನ್ನು ಬಳಸಬೇಕು, ಯಾವ ಥರ ನೀರನ್ನು ಬಳಸಬೇಕು ಅನ್ನೋದ್ರ ಬಗ್ಗೆನೂ ಸುಮಾರು ತಳಿಗಳನ್ನು ಇವಾಗ ನಾವೇ ನೋಡ್ಕೊಂಡು ಬಂದಿದ್ದೀವಿ. ದಯವಿಟ್ಟು ಎಲ್ಲ ಈ ಅಂಶಗಳನ್ನು ಅರ್ಥ ಮಾಡ್ಕೊಂಡು ಬರೀ ಇಲ್ಲಿ ನೋಡ್ಕೊಂಡು ಹೋಗೋದು ಒಂದೇ ಅಲ್ಲ, ಇದನ್ನು ನಮ್ಮ ಜಮೀನುಗಳಲ್ಲಿ ನಾವು ಯಾವ ಥರ ಅದನ್ನು ಅಳವಡಿಸ್ಕೊಂಡು ನಮ್ಮ ಜೀವನದ ಗುಣಮಟ್ಟನ ಮೇಲಕ್ಕೆತ್ತುತ್ತೀವಿ ಅನ್ನೋದ್ರ ಬಗ್ಗೆ ಅತಿ ಹೆಚ್ಚು ಗಮನ ಕೊಡಬೇಕು ಅಂತ ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿ ಮಾಡ್ಕೊತಿದ್ದೀವಿ. ಈಗ ಮನೆ ಕೃಷಿ ಸಚಿವರು ಚಲುವರಾಯಸ್ವಾಮಿ ಅವರು ಮಾತಾಡ್ಬೇಕಾದ್ರು ಫ್ರಾಮ್ ಲ್ಯಾಬ್ ಟು ಲ್ಯಾಂಡ್ ಅಂತ, ಅಂದರೆ ಇಲ್ಲಿ ಬರೀ ಇಲ್ಲಿ ಸಂಶೋಧನೆ ಆಗೋದು ಹೆಚ್ಚುಗಾರಿಕೆ ಅಲ್ಲ, ಇಲ್ಲಿಂದ ಆಗಿ ರೈತರಿಗೆ ಉಪಯೋಗ ಎಷ್ಟಾಯ್ತೈತೆ ಅನ್ನೋದು ಎಲ್ಲದಕ್ಕಿಂತ ಹೆಚ್ಚಾಗಿ ಆಗಬೇಕಾಗಿರೋಂಥ ಕೆಲಸ. ಅದಕ್ಕೆ ದಯವಿಟ್ಟು ತಾವೆಲ್ಲ ಅತಿ ಹೆಚ್ಚು ಗಮನ ಕೊಡಬೇಕು ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತೀನಿ. ಇದರಿಂದ ಹವಾಮಾನ ವೈಪರೀತ್ಯದಿಂದ ಆಯ್ತಿರೋಂಥ ಸಮಸ್ಯೆಗಳಿದೆ, ಅದಕ್ಕೂ ತಳಿಗಳನ್ನು ರೆಡಿ ಮಾಡಿರೋಂಥದ್ದು ಈ ಭಾಗದಲ್ಲಿ ಈ VC ಫಾರ್ಮಲ್ಲಿ ಮತ್ತು ಬೇರೆ ಬೇರೆ ಕಡೆ ಮಾಡಿರೋಂಥದ್ದು ನಿಮಗೆ ಡಿಸ್ಪ್ಲೇಯಲ್ಲಿದೆ.
ಎರಡನೇ ನಮ್ಮ ಏನಂದರೆ ದೊಡ್ಡ ಸಮಸ್ಯೆ ಏನಂದರೆ, ರೈತ ಬಿಟ್ಟು ರೈತನ ಮೇಲೆ ಅವಲಂಬಿತರಾಗಿರೋಂಥ ಎಲ್ಲರೂ ಜೀವನನೂ ಚೆನ್ನಾಗಿದೆ, ಆದರೆ ರೈತನ ಜೀವನ ಗುಣಮಟ್ಟ ಮೇಲಕ್ಕೆ ಹೋಯ್ತಾ ಇಲ್ಲ. ಅದನ್ನು ಸುಧಾರಣೆ ಮಾಡಬೇಕಾಗಿರೋಂಥದ್ದು ನಮ್ಮೆಲ್ಲರ ಕರ್ತವ್ಯ. ನೀವುಗಳುವೇ ಹೊಸ ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಂಡು ಬೆಳೆನ ಬೆಳೀರಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಅದ ನಂತರ ಅತಿ ಹೆಚ್ಚು ಈಗ ನಾವು ಮೊನ್ನೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದೆ, ಇವಾಗ ಮಾತಾಡಬೇಕಾದ್ರೆ ಹೇಳ್ತಾ ಇದ್ದೆ, ನಾವು ಏನು ಕೋಆಪರೇಟಿವ್ ಸೊಸೈಟಿಗಳೇನು, ಕೃಷಿ ಸಹಕಾರ ಪತ್ತಿನ ಸಂಘಗಳೇನಿದೆ, ಪ್ಯಾಕ್ಗಳು, ಇದಕ್ಕೆ ಅತಿ ಹೆಚ್ಚು ಗಮನ ಹರಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಈಗ ನಿಮಗೆ ಗೊತ್ತಿರಂಗೆ ಎಲ್ಲ ಪ್ಯಾಕ್ಗಳಲ್ಲಿ ಅವ್ಯವಹಾರಗಳು ನಡೆದು ಸುಮಾರು ಕಡೆ ಸರಿಯಾಗಿ ನಡೀತಾ ಇಲ್ಲ. ಎಲ್ಲ ಕಡೆ ನೀವು ನೋಡಿದ್ರೆ 64 ಎನ್ಕ್ವೈರಿ ಅದು ಇದು ನಡೀತಾ ಇರ್ತದೆ. ಆದರೆ ಯಾವ ಥರ ನಾವು ಕೃಷಿ ಸಹಕಾರ ಪತ್ತಿನ ಸಂಘಗಳ ಮೂಲಕ ನಮ್ಮ ಸಮುದಾಯ, ಅದ್ರ ಜೊತೆಗೆ ರೈತರನ್ನು ಮೇಲಕ್ಕೆ ಎತ್ತಬೋದು ಅನ್ನೋದಕ್ಕೆ ಅದೊಂದು ನಿಜವಾಗ್ಲೂ ಒಳ್ಳೆಯ ಒಂದು ಸಂಸ್ಥೆ. ಅದನ್ನು ದಯವಿಟ್ಟು ಅತಿ ಹೆಚ್ಚು ಒತ್ತು ಕೊಡಿ. ಅಲ್ಲಿ ಏನು ಬೆಳೆ ಬೆಳೀತಾ ಇದ್ದೀರಿ, ಮತ್ತು ಅದ್ರ ಈ ಬರೀ ನಾವೀಗ ಸಾಲ ಇಸ್ಕೊತಾ ಇದ್ದೀವಿ, ಗೊಬ್ಬರ ತಗೋತಾ ಇದ್ದೀವಿ, ಅಕ್ಕಿ ಕೊಡ್ತಾ ಇದ್ದೀವಿ, ಅದು ಬಿಟ್ಟರೆ ಇನ್ನೇನೂ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ನಾವು ಸೊಸೈಟಿ ಡೈರೆಕ್ಟರ್ಗಳು ಎಲ್ಲ ಸೇರ್ಕೊಂಡು ಮತ್ತೆ ಎಲ್ಲ ಷೇರ್ದಾರರುಗಳು, ರೈತರು, ತಾವೆಲ್ಲ ಅದರಲ್ಲಿ ಭಾಗವಹಿಸಿ ಯಾವ ರೀತಿ ನಮ್ಮ ಬೆಳೆಗಳಿಗೆ ಬೆಂಬಲ ಬೆಲೆ ಸ್ಥಳೀಯವಾಗೇ ಸಿಗ್ಬೋದು ಅನ್ನೋದ್ರ ಬಗ್ಗೆ ದಯವಿಟ್ಟು ಆಸಕ್ತಿ ವಹಿಸಿ. ಅದ್ರ ಜೊತೆಗೆ ನಾವು ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿ ಮಾಡಬೇಕು ಅಂತ ಹೇಳಿದ್ರೆ ನಾವುಗಳು ಅಲ್ಲಿ ಉಪ ಉತ್ಪನ್ನಗಳನ್ನು ನಾವು ಮಾಡಬೇಕು. ಇದೊಂದು ಎಕ್ಸಾಂಪಲ್ ಇಲ್ಲಿ ತುಂಬ ಖುಷಿ ಆಯ್ತು. ಇಲ್ಲಿ ನಮಗೆ ಟೇಬಲ್ ಮೇಲೆ ಎಲ್ಲ ಇಟ್ಟಿರೋಂಥದ್ದು ಸಿರಿ ಸಮೃದ್ಧಿ ಅಂತ ಒಂದು ಬಾಕ್ಸಲ್ಲಿ ಎಲ್ಲ ಕಲ್ಸ ಇದು ಚಕ್ಲಿ ಕೋಡ್ಬಳೆ ಇವನ್ನೆಲ್ಲ ಹಾಕಿ ನಮ್ಗೆ ಇಲ್ಲಿ ಟೇಬಲ್ ಮೇಲೆ ಇಟ್ಟಿದ್ರು. ಎಲ್ಲ ತಿಂತಾ ಇದೀವಿ, ಎಲ್ಲ ತುಂಬ ಚೆನ್ನಾಗಿದೆ. ಇದು ಈಗೇನಾಗಿದೆ, ಇದು ಹಿಂದೆ ತಿರುಗಿಸಿ ನೋಡಿದೆ ಎಲ್ಲಿ ಇದು ಮ್ಯಾನುಫ್ಯಾಕ್ಚರ್ ಆಗಿದೆ ಅಂತ. Chittalamma home products Holalu, Varalakshmi home products Chandagalu, ಎರಡೂ ಪಕ್ಕದ ಪಕ್ಕದಲ್ಲೇ ಹಳ್ಳಿಗಳಿರೋಂಥದ್ದು. ಸ್ಥಳೀಯವಾಗಿ ಉತ್ಪನ್ನ ಆಗ್ತಾ ಐತೆ, ಸ್ಥಳೀಯವಾಗಿ ನಾವು ಬಳಸ್ತಾ ಇದ್ದೀವಿ. ಯಾವಾಗ ಈ ಒಂದು ಸಿಸ್ಟಮನ್ನು ನಾವು ಬೆಳೆಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಅಲ್ಲಿ ತನಕ ನಾವು ನಮ್ಮ ಜೀವನದ ಗುಣಮಟ್ಟನ ಮೇಲಕ್ಕೆ ಎತ್ತಕ್ಕಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈಗ ಸ್ಥಳೀಯವಾಗಿ ಇದು ಪ್ರಾಡಕ್ಟು ಮ್ಯಾನುಫ್ಯಾಕ್ಚರ್ ಆಯಿತು, ದುಡ್ಡು ನಮ್ಮ ಊರಿನ ಸುತ್ತಲೂ ಬಿಟ್ಟೋಗ್ಲಿಲ್ಲ, ನಮ್ಮ ಊರಿನ ಸುತ್ತಲೇ ನಮ್ಮ ದುಡ್ಡು ಇಲ್ಲೇ ಮಿಕ್ಕತ್ತು. ಇಲ್ಲಿ ನಾವು ಮೈಸೂರಿಗೆ ಹೋಗ್ಲಿಲ್ಲ, ಮಂಡ್ಯಗೆ ಹೋಗ್ಲಿಲ್ಲ, ಬೆಂಗಳೂರಿಗೆ ಹೋಗ್ಲಿಲ್ಲ ಈ ಸ್ವೀಟ್ಗಳನ್ನು ತರಕ್ಕೋಸ್ಕರ. ಏನು ಸರ್ಕ್ಯುಲರ್ ಎಕಾನಮಿ ಅಂತ ಕ್ರಿಯೇಟ್ ಮಾಡ್ತಾ ಇದೀವಿ, ಅದನ್ನು ಇಲ್ಲೇ ಇಟ್ಟಿದ್ದೀವಿ, ದುಡ್ಡನ್ನ ಇಲ್ಲೇ ಇಟ್ಟಿದ್ದೀವಿ. ಯಾವಾಗ ಸ್ಥಳೀಯವಾಗಿ ದುಡ್ಡಿರ್ತದೆ ಆವಾಗ ನಮ್ಮ ಜೀವನ ಗುಣಮಟ್ಟ ಮೇಲಕ್ಕೆ ಎತ್ತಕ್ಕೆ ಸಾಧ್ಯ. ಆದ್ರಿಂದ ಇದಕ್ಕೆ ಅತಿ ಹೆಚ್ಚು ಒತ್ತು ಕೊಟ್ಟಬೇಕು ಅಂತ ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿ ಮಾಡ್ಕೋತೀವಿ. ಸಮಗ್ರ ಕೃಷಿ ಮೂಲಕ ಸ್ವಾವಲಂಬಿ ಬದುಕನ್ನ ಯಾವ ಥರ ಕಟ್ಕೋಬೇಕು ಅನ್ನೋದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳ್ತಾ ನನಗೆ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.